Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
Bigg Boss season six ಕಾರ್ಯಕ್ರಮ ಅದ್ಭುತವಾಗಿ ಮೂಡಿಬರ್ತಿದೆ. ಪ್ರತಿಯೊಬ್ಬ ಸ್ಪರ್ಧಿಗಳು ತಮ್ಮ ಆಟವನ್ನ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಫಿನಾಲೆಗೆ ಒಂದು ವಾರ ಬಾಕಿ ಇರುವಾಗ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ವಿಚಿತ್ರ ಟಾಸ್ಕ್ಗಳನ್ನ ನೀಡಿ ಮನರಂಜಿಸ್ತಾ ಇದ್ದಾರೆ. ಇನ್ನು ಸ್ಪರ್ಧಿಗಳು ಕೂಡ ಟಾಸ್ಕ್ನಲ್ಲಿ ವಿನ್ ಆಗಿ ಫಿನಾಲೆ ತಲುಪಲೇಬೇಕು ಅಂತ ಪಣ ತೊಟ್ಟು ನಿಂತಿದ್ದಾರೆ. ಹೀಗಿರುವಾಗ ಬಿಗ್ ಬಾಸ್ ಮನೆಗೆ ಹಳೆ ಸ್ಪರ್ಧಿಗಳು ಎಂಟ್ರಿಯಾಗಿದ್ದಾರೆ. ಹೌದು, ಬಿಗ್ ಬಾಸ್ನ ಹೋದ ಸೀಸನ್ನ ಸ್ಪರ್ಧಿ ಕೃಷಿತಾ ಪಂಡ, ಸಮೀರ್ ಆಚಾರ್ಯ ಹಾಗೂ ಬಿಗ್ ಬಾಸ್ ವಿನ್ನರ್ pratham ಮತ್ತು ರನ್ನರ್ kirik keerthi, ಅದೇ ರೀತಿ ಸಂಜನಾ ಕೂಡ ಬಂದಿದ್ರು. ಹೀಗಿರುವಾಗ ಬಿಗ್ ಬಾಸ್ ಒಂದು ಟಾಸ್ಕ್ ನ ನೀಡ್ತಾರೆ. ಈ ಟಾಸ್ಕ್ ತುಂಬಾ ಫನ್ನಿಯಾಗಿರುತ್ತೆ. ಈ ಟಾಸ್ಕ್ ನಲ್ಲಿ ನಿನ್ನೆ ವಿಶೇಷ ಅತಿಥಿಗಳಾಗಿ ಬಂದ ಸ್ಪರ್ಧಿಗಳಿಗೆ ವಿಶೇಷ ಅಧಿಕಾರವನ್ನ ಬಿಗ್ ಬಾಸ್ ಕೊಟ್ಟಿರ್ತಾರೆ. ಈ ಅಧಿಕಾರಗಳನ್ನ ಅವರು ಬಳಸಿಕೊಂಡು biggboss six ನ ಸ್ಪರ್ಧಿಗಳಿಗೆ ಆರ್ಡರ್ ಪಾಸ್ ಮಾಡಬಹುದು. ಇದನ್ನ biggboss six ನ ಸ್ಪರ್ಧಿಗಳು ಪಾಲಿಸಲೇಬೇಕು. ಹೀಗಿರುವಾಗ ಧನ್ರಾಜ್ ಮತ್ತು ರಾಕೇಶ್ಗೆ ಸಂಜನಾ ಒಂದು ಆರ್ಡರ್ನ ಪಾಸ್ ಮಾಡ್ತಾರೆ. ಅದೇ ರೀತಿ ಆಂಡಿಗೂ pratham ಒಂದು ಆರ್ಡರ್ನ ಪಾಸ್ ಮಾಡ್ತಾರೆ. ಅದನ್ನ ಆಂಡಿ ಪಾಲಿಸಲೇಬೇಕು. ಆ ಆರ್ಡರ್ ಏನು ಅಂತ ಹೇಳ್ತೀವಿ ಮುಂದೆ ನೋಡಿ. ಬಿಗ್ ಬಾಸ್ ಮನೆಯೊಳಗೆ ಒಂದು ಫೋನ್ ನ ನೀಡ್ತಾರೆ. ಆ ಫೋನ್ ಮೂಲಕ ಬಿಗ್ ಬಾಸ್ಗೆ ಬಂದ ಅತಿಥಿಗಳು biggboss six ನ ಸ್ಪರ್ಧಿಗಳಿಗೆ ವಿಚಿತ್ರ ರೀತಿಯ ಆರ್ಡರ್ನ ನೀಡ್ತಾ ಇರ್ತಾರೆ. ಹಾಗೆ ಆಂಡಿಗೂ pratham ಒಂದು ಆರ್ಡರ್ನ ನೀಡ್ತಾರೆ. pratham ಆಂಡಿಗೆ ಏನ್ ಹೇಳ್ತಾರೆ ನೋಡಿ. ಆಂಡಿ, ನೀವು ಕವಿತಾನ ತಂಗಿ ಅಂತಾನೆ ಕರಿಬೇಕು ಅಂದಾಗ ಆಂಡಿ ಬಾಸ್ ಅಂತ ರಾಗ ಎಳಿತಾರೆ. ಆಗ pratham, ಇದು ನನ್ನ ಆರ್ಡರ್, ನಾನಿದ್ದನ್ನ ಪಾಸ್ ಮಾಡಿದ್ದೇನೆ ಅಂತ ಹೇಳ್ತಾರೆ. ಕೊನೆಗೆ ಆಂಡಿ ಓಕೆ ಬಾಸ್ ಅಂತ ತಂಗಿ ಅಂತ ಕರೆಯಲು ಒಪ್ಪಿಕೊಳ್ತಾರೆ. ಒಟ್ನಲ್ಲಿ ಇವತ್ತಿನ ಟಾಸ್ಕ್ ಮಾತ್ರ ಬಹಳ ಮನರಂಜನೆಯಿಂದ ಕೂಡಿರೋದಂತೂ ನಿಜ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.